ಭಾನುವಾರ ಫೆಬ್ರವರಿ 1, 2026ರಂದು ಭಾರತದ ಆರ್ಥಿಕ ಇತಿಹಾಸದಲ್ಲಿ ಒಂದು ದೊಡ್ಡ ಐತಿಹಾಸಿಕ ಘಟನೆ ನಡೆಯಿತು. ಅಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 2026ರಿಂದ 27ನೇ ಹಣಕಾಸು ವರ್ಷದ ಕೇಂದ್ರ ಬಜೆಟ್ ಮಂಡಿಸಿದರು. ಸಾಮಾನ್ಯವಾಗಿ ಬಜೆಟ್ ಭಾಷಣವನ್ನು ಕೆಲಸದ ದಿನಗಳಲ್ಲಿ ಮಂಡಿಸಲಾಗುತ್ತದೆ. ಆದರೆ ಈ ಬಾರಿ ವಾರಾಂತ್ಯದಲ್ಲಿ, ಅಂದರೆ ಭಾನುವಾರ ಮಂಡಿಸಿದ್ದು, ಇದು ನಿಜಕ್ಕೂ ಸಂಪ್ರದಾಯಗಳಿಗೆ ವಿರುದ್ಧವಾದ ಒಂದು ಅಪರೂಪದ ನಿರ್ಧಾರವಾಗಿತ್ತು. ಈ ಹೆಜ್ಜೆ ದೇಶದ ಆರ್ಥಿಕ ಮತ್ತು ರಾಜಕೀಯ ವಲಯದಲ್ಲಿ ಭಾರೀ ಗಮನ ಸೆಳೆಯಿತು. ಸಂಸತ್ತಿನಲ್ಲಿ ಬೆಳಿಗ್ಗೆ 11 ಗಂಟೆಗೆ ಬಜೆಟ್ ಮಂಡನೆ ಶುರುವಾಯಿತು. ಇದು ಕೇವಲ ಒಂದು ಲಾಗಿಸ್ಟಿಕಲ್ ವಿಭಿನ್ನತೆಯಷ್ಟೇ ಅಲ್ಲ, ಭಾರತದ ಆರ್ಥಿಕ ಆಡಳಿತದಲ್ಲಿ ಒಂದು ಸಾಂಕೇತಿಕ ಬದಲಾವಣೆಯನ್ನೂ ತೋರಿಸಿತು. ಈ ಘಟನೆ ಕೇವಲ ಭಾನುವಾರ ಬಜೆಟ್ ಮಂಡಿಸಿದ್ದಕ್ಕಾಗಿ ಮಾತ್ರವಲ್ಲದೆ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ವೈಯಕ್ತಿಕ ಸಾಧನೆಗೂ ಗಮನ ಸೆಳೆಯಿತು. ಅವರು 9ನೇ ಬಾರಿಗೆ ಸತತವಾಗಿ ಬಜೆಟ್ ಮಂಡಿಸಿದ್ದಾರೆ. ಇದು ಭಾರತದ ಸಂಸದೀಯ ಇತಿಹಾಸದಲ್ಲೇ ಮೊದಲು. ಇದರೊಂದಿಗೆ ಅವರು 2019ರ ಮೇ 31ರಿಂದ ಹಣಕಾಸು ಸಚಿವರಾಗಿ ನಿರಂತರವಾಗಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಜೆಟ್ ಅನ್ನು ಐತಿಹಾಸಿಕ ಎಂದು ಬಣ್ಣಿಸಿದ್ದಾರೆ. ವಿಶೇಷವಾಗಿ ಮಹಿಳಾ ಸಬಲೀಕರಣ ಅಥವಾ ನಾರಿ ಶಕ್ತಿಗೆ ಇದರಲ್ಲಿ ಒತ್ತು ನೀಡಿದ್ದನ್ನು ಅವರು ಶ್ಲಾಘಿಸಿದರು. ಅಲ್ಲದೆ ಒಬ್ಬ ಮಹಿಳಾ ಹಣಕಾಸು ಸಚಿವರಾಗಿ ಸೀತಾರಾಮನ್ ಅವರು ಮಾಡಿರುವ ಈ ದಾಖಲೆಯ ಸಾಧನೆಯನ್ನು ಪ್ರಶಂಸಿಸಿದ್ದಾರೆ. 2025 ಮತ್ತು 2015ರಲ್ಲಿ ಶನಿವಾರ ಬಜೆಟ್ ಮಂಡಿಸಿದ್ದ ಉದಾಹರಣೆಗಳಿದ್ದರೂ, ಭಾನುವಾರ ಬಜೆಟ್ ಮಂಡಿಸುವ ಈ ನಿರ್ಧಾರ ಒಂದು ಹೊಸ ಪದ್ಧತಿಗೆ ನಾಂದಿ ಹಾಡಿತು. ಇತಿಹಾಸವನ್ನು ನೋಡಿದರೆ, 1999ರಲ್ಲಿ ಫೆಬ್ರವರಿ 28 ಭಾನುವಾರ ಬಂದಾಗ, ಆಗಿನ ಹಣಕಾಸು ಸಚಿವ ಯಶವಂತ್ ಸಿನ್ಹಾ ಅವರು ವಾರಾಂತ್ಯವನ್ನು ತಪ್ಪಿಸಲು ಒಂದು ದಿನ ಮುಂಚಿತವಾಗಿ ಬಜೆಟ್ ಮಂಡಿಸಿದ್ದರು. ಆದರೆ 2017ರಲ್ಲಿ ಜಾರಿಗೆ ಬಂದ ನಿಗದಿತ ದಿನಾಂಕದ ವೇಳಾಪಟ್ಟಿಗೆ ಸರ್ಕಾರದ ಬದ್ಧತೆಯಿಂದಾಗಿ ಈ ಬಾರಿ ನೇರವಾಗಿ ಭಾನುವಾರವೇ ಬಜೆಟ್ ಮಂಡನೆಗೆ ಕಾರಣವಾಯಿತು. ಇದು ವಾರದ ದಿನ ಯಾವುದು ಎಂಬುದನ್ನು ಲೆಕ್ಕಿಸದೆ, ವೇಳಾಪಟ್ಟಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಸರ್ಕಾರದ ಸಂಕಲ್ಪವನ್ನು ತೋರಿಸುತ್ತದೆ. ಈ ಬದ್ಧತೆಯಿಂದಾಗಿ ಏಪ್ರಿಲ್ 1ರಂದು ಹೊಸ ಹಣಕಾಸು ವರ್ಷ ಆರಂಭವಾಗುವ ಮೊದಲೇ ಸಂಸತ್ತಿಗೆ ಬಜೆಟ್ ಪ್ರಸ್ತಾವನೆಗಳ ಬಗ್ಗೆ ಚರ್ಚಿಸಲು ಮತ್ತು ಅನುಮೋದಿಸಲು ಸಾಕಷ್ಟು ಸಮಯ ಸಿಗುತ್ತದೆ. ಈ ವರ್ಷದ ಐತಿಹಾಸಿಕ ಭಾನುವಾರದ ಬಜೆಟ್ ಮಂಡನೆಯಲ್ಲಿ ಒಂದು ಪ್ರಮುಖ ವಿಚಾರ ಏನು ಅಂದ್ರೆ, ಭಾರತದ ಹಣಕಾಸು ಮಾರುಕಟ್ಟೆಗಳು ಹೇಗೆ ಕಾರ್ಯನಿರ್ವಹಿಸಿದ್ವು ಅನ್ನೋದು. ಶುರುವಿನಲ್ಲಿ ಬಂದ ವರದಿಗಳು ಏನ್ ಹೇಳಿದ್ವೋ ಅದಕ್ಕೆ ತದ್ವಿರುದ್ಧವಾಗಿ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ BSE ಮತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ NSE ಎರಡೂ ಕೂಡ 2026ರ ಫೆಬ್ರವರಿ 1, ಭಾನುವಾರ ವಿಶೇಷ ಪೂರ್ಣ ಪ್ರಮಾಣದ ವಹಿವಾಟು ನಡೆಸಿದ್ವು. ಈ ನಿರ್ಧಾರದಿಂದ ಹೂಡಿಕೆದಾರರಿಗೆ ಕೇಂದ್ರ ಬಜೆಟ್ ಘೋಷಣೆಗಳಿಗೆ ತಕ್ಷಣವೇ ಸ್ಪಂದಿಸೋಕೆ ಅವಕಾಶ ಸಿಕ್ತು. ಬೆಳಗ್ಗೆ 9 ಗಂಟೆಯಿಂದ ಬೆಳಗ್ಗೆ 9:08ರವರೆಗೆ ಪ್ರೀ ಓಪನ್ ಸೆಷನ್ ಇತ್ತು. ಆಮೇಲೆ ಶುರುವಾದ ವಹಿವಾಟು ಸಾಮಾನ್ಯ ಮಾರುಕಟ್ಟೆ ಸಮಯದಂತೆ ಮಧ್ಯಾಹ್ನ 3:30ರವರೆಗೂ ನಡೆಯಿತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ಮೇಲೆ ಈಕ್ವಿಟಿ ಮಾರುಕಟ್ಟೆಗಳು ಭಾನುವಾರ ತೆರೆದಿದ್ದು ಇದು ಎರಡನೇ ಬಾರಿಯಷ್ಟೇ.
ಬಜೆಟ್ಗೆ ಮಾರುಕಟ್ಟೆ ನೈಜ ಸಮಯದಲ್ಲಿ ಸ್ಪಂದಿಸೋಕೆ ಅವಕಾಶ ಮಾಡಿಕೊಡಬೇಕು ಅನ್ನೋ ಸರ್ಕಾರದ ಉದ್ದೇಶವನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಮಾರುಕಟ್ಟೆಯ ತಕ್ಷಣದ ಪ್ರತಿಕ್ರಿಯೆ ಗಮನ ಸೆಳೆಯಿತು. ವಿಶೇಷ ಭಾನುವಾರದ ವಹಿವಾಟು ಅಧಿವೇಶನದಲ್ಲಿ ಬಿಎಸ್ಇ ಸೆನ್ಸೆಕ್ಸ್ ಮತ್ತು ಎನ್ಎಸ್ಇ ನಿಫ್ಟಿ ಸೇರಿದಂತೆ ಪ್ರಮುಖ ಸೂಚ್ಯಂಕಗಳು 2%ರಷ್ಟು ಗಣನೀಯ ಕುಸಿತ ಕಂಡವು. ಈ ಕುಸಿತಕ್ಕೆ ಮುಖ್ಯ ಕಾರಣ ಬಜೆಟ್ನಲ್ಲಿ ಘೋಷಿಸಿದ ಒಂದು ಕ್ರಮ, ಅಂದ್ರೆ ಈಕ್ವಿಟಿ ಡೆರಿವೇಟಿವ್ಗಳ ಮೇಲೆ ಸೆಕ್ಯುರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಎಸ್ಟಿಟಿ ಹೆಚ್ಚಿಸುವ ಪ್ರಸ್ತಾವನೆ. ಉದಾಹರಣೆಗೆ, ಬಿಎಸ್ಇ ಬೆಂಚ್ಮಾರ್ಕ್ 80,722.94ಕ್ಕೆ ಮುಕ್ತಾಯಗೊಂಡಿತು, ಅಂದ್ರೆ 1,546.84 ಅಂಕಗಳು ಅಥವಾ 1.88% ಇಳಿಕೆ ಕಂಡಿತು. ಹಾಗೆಯೇ ನಿಫ್ಟಿ 24,825.45ಕ್ಕೆ ಇಳಿಕೆ ಕಂಡಿದ್ದು, ಅದು 495.20 ಅಂಕಗಳು ಅಥವಾ 1.96% ಕುಸಿತ. ಈ ಬಜೆಟ್ ಭಾನುವಾರದಂದು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಕೂಡ 588.34 ಕೋಟಿ ರೂಪಾಯಿ ಮೌಲ್ಯದ ಈಕ್ವಿಟಿಗಳನ್ನ ಮಾರಾಟ ಮಾಡಿದ್ರು. ಆದ್ರೆ 2026ರ ಫೆಬ್ರವರಿ 2, ಸೋಮವಾರದಂದು ಬೆಳಗ್ಗಿನ ವಹಿವಾಟಿನಲ್ಲಿ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡೂ ಚೇತರಿಸಿಕೊಂಡವು. ಬ್ಲೂ ಚಿಪ್ ಕಂಪನಿಗಳಲ್ಲಿ ನಡೆದ ವ್ಯಾಲ್ಯೂ ಬೈಯಿಂಗ್ ಇದಕ್ಕೆ ಕಾರಣವಾಗಿ ಹಿಂದಿನ ದಿನದ ಕೆಲವು ನಷ್ಟಗಳನ್ನ ಮರಳಿ ಪಡೆದ್ವು. ಮಾರುಕಟ್ಟೆಯ ಈ ತಕ್ಷಣದ ಪ್ರತಿಕ್ರಿಯೆ ಕೇಂದ್ರ ಬಜೆಟ್ನ ಆರ್ಥಿಕ ಪ್ರಾಮುಖ್ಯತೆಯನ್ನ ಮತ್ತಷ್ಟು ಎತ್ತಿ ಹಿಡಿಯುತ್ತೆ. ಯಾಕಂದ್ರೆ ಬಜೆಟ್ನಲ್ಲಿ ಸರ್ಕಾರದ ಖರ್ಚು ವೆಚ್ಚದ ಯೋಜನೆಗಳು, ತೆರಿಗೆ ಪ್ರಸ್ತಾವನೆಗಳು ಮತ್ತು ನೀತಿ ಆದ್ಯತೆಗಳನ್ನ ಘೋಷಿಸಲಾಗುತ್ತೆ. ಇದು ಹೂಡಿಕೆ ನಿರ್ಧಾರಗಳು ಮತ್ತು ವಿವಿಧ ಕ್ಷೇತ್ರಗಳಲ್ಲಿನ ಆರ್ಥಿಕ ಯೋಜನೆಗಳ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತೆ. ಈ ವಿಶಿಷ್ಟ ಭಾನುವಾರದ ವಹಿವಾಟು ಮಾರುಕಟ್ಟೆ ಪಾಲ್ಗೊಳ್ಳುವವರು ಈ ಘೋಷಣೆಗಳನ್ನ ಯಾವುದೇ ವಿಳಂಬವಿಲ್ಲದೆ ಪರಿಗಣಿಸೋಕೆ ಸಾಧ್ಯವಾಗುವಂತೆ ಮಾಡಿತು. ಕೇಂದ್ರ ಬಜೆಟ್ 2026ರಿಂದ 27 ಹಲವು ಪ್ರಮುಖ ಕ್ಷೇತ್ರಗಳಲ್ಲಿ ಭಾರತದ ಕಾರ್ಯತಂತ್ರದ ಆದ್ಯತೆಗಳು ಮತ್ತು ಅಭಿವೃದ್ಧಿ ಗುರಿಗಳಿಗೆ ಯಾವ ರೀತಿ ಒತ್ತು ನೀಡಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಯಾವ್ಯಾವ ಕ್ಷೇತ್ರಗಳಿಗೆ ಏನೇನು ಅನುದಾನ ಹಂಚಿಕೆ ಮಾಡಿದೆ ಅಂತ ನೋಡೋಣ ಬನ್ನಿ. ರಾಷ್ಟ್ರದ ಭದ್ರತೆ ವಿಚಾರಕ್ಕೆ ಬಂದ್ರೆ ರಕ್ಷಣಾ ಸಚಿವಾಲಯಕ್ಕೆ ಒಳ್ಳೆ ಪ್ರಮಾಣದ ಬಜೆಟ್ ಸಿಕ್ಕಿದೆ. ಭದ್ರತಾ ಶಕ್ತಿಯನ್ನ ಇನ್ನಷ್ಟು ಗಟ್ಟಿ ಮಾಡೋಕೆ, ನಮ್ಮ ಸೈನ್ಯವನ್ನ ಆಧುನೀಕರಿಸೋಕೆ ಭಾರತ ಎಷ್ಟೊಂದು ಬದ್ಧವಾಗಿದೆ ಅನ್ನೋದನ್ನ ಇದು ತೋರಿಸುತ್ತೆ. ರಕ್ಷಣಾ ಸಿದ್ಧತೆಯನ್ನ ಹೆಚ್ಚಿಸೋಕೆ, ಸ್ವದೇಶದಲ್ಲೇ ಉತ್ಪಾದನೆ ಮಾಡೋದನ್ನ ಉತ್ತೇಜಿಸೋಕೆ ಹಲವು ಯೋಜನೆಗಳಿಗೆ ಈ ಬಜೆಟ್ ಸಹಾಯ ಮಾಡುತ್ತೆ. ಮೂಲಸೌಕರ್ಯ ಅಭಿವೃದ್ಧಿಗೆ ಎಂದಿನಂತೆ ಈ ಬಜೆಟ್ನಲ್ಲಿ ಹೆಚ್ಚು ಒತ್ತು ನೀಡಲಾಗಿದೆ. ಸಂಪರ್ಕ ಮತ್ತು ಸಾರಿಗೆ ವ್ಯವಸ್ಥೆಗಳನ್ನ ಸುಧಾರಿಸೋಕೆ ದೊಡ್ಡ ಪ್ರಮಾಣದ ಹಣ ಮೀಸಲಿಡಲಾಗಿದೆ. ರೈಲ್ವೆ ಬಜೆಟ್ ಹಂಚಿಕೆಯಿಂದ ಪ್ರಮುಖ ಅಪ್ಗ್ರೇಡ್ಗಳು ಮತ್ತು ವಿಸ್ತರಣಾ ಯೋಜನೆಗಳಿಗೆ ಹಣ ಸಿಗಲಿದೆ. ಇನ್ನು ಹೈಸ್ಪೀಡ್ ರೈಲು ಕಾರಿಡಾರ್ಗಳಲ್ಲಿ ಹೂಡಿಕೆ ಮಾಡಿರುವುದು ಭಾರತದ ಸಾರಿಗೆ ವ್ಯವಸ್ಥೆಯನ್ನ ಆಧುನೀಕರಿಸೋಕೆ ಅಂತಲೇ. ಇದರಿಂದ ವಸ್ತುಗಳು, ಜನರ ಓಡಾಟ ಇನ್ನಷ್ಟು ವೇಗವಾಗಿ, ಸುಲಭವಾಗಿ ಆಗುತ್ತೆ. ರಸ್ತೆ ಮತ್ತು ಸಾರಿಗೆ ಸಚಿವಾಲಯಕ್ಕೂ ದೇಶದ ರಸ್ತೆ ಜಾಲವನ್ನ ಗಟ್ಟಿಗೊಳಿಸೋಕೆ, ಇನ್ನಷ್ಟು ಸುಧಾರಿಸೋಕೆ ಹಣ ಮೀಸಲಿಟ್ಟಿದ್ದಾರೆ. ಇದು ಆರ್ಥಿಕ ಬೆಳವಣಿಗೆಗೂ ಪ್ರಾದೇಶಿಕ ಸಂಪರ್ಕಕ್ಕೂ ತುಂಬಾ ಮುಖ್ಯ. ಕೃಷಿಗೆ ನೆರವು ನೀಡುವುದು ಸರ್ಕಾರದ ನೀತಿಯ ಪ್ರಮುಖ ಭಾಗವಾಗಿ ಮುಂದುವರೆಯಿತು. ರೈತರಿಗೆ ನೇರ ಆದಾಯ ನೀಡೋ ಪಿಎಂ ಕಿಸಾನ್ ಯೋಜನೆಗೆ ಎಂದಿನಂತೆ ಹಣ ಹರಿದು ಬಂದಿದೆ. ಇದರ ಜೊತೆಗೆ ಕೃಷಿ ಕ್ಷೇತ್ರಕ್ಕೆ ಒಟ್ಟಾಗಿ ಬೇರೆ ಬಜೆಟ್ ಹಂಚಿಕೆಗಳೂ ಆಗಿವೆ. ಈ ಎಲ್ಲಾ ಕ್ರಮಗಳು ಕೃಷಿ ಉತ್ಪಾದನೆಯನ್ನ ಹೆಚ್ಚಿಸೋಕೆ, ರೈತರ ಕಲ್ಯಾಣಕ್ಕೆ, ದೇಶಕ್ಕೆ ಆಹಾರ ಭದ್ರತೆ ಸಿಗುವಂತೆ ಮಾಡೋಕೆ ಮಾಡಿರುವಂತದ್ದು. ಕೈಗಾರಿಕಾ ನೀತಿಯ ಹೊಸ ಯೋಜನೆಗಳಿಗೂ ಬಜೆಟ್ನಲ್ಲಿ ಸ್ಥಾನ ಸಿಕ್ಕಿದೆ. ಉದಾಹರಣೆಗೆ ಜವಳಿ ಕ್ಷೇತ್ರಕ್ಕೆ ಅಂತ ರಾಷ್ಟ್ರೀಯ ಫೈಬರ್ ಯೋಜನೆ ನ ಶುರು ಮಾಡಿದ್ದಾರೆ.
ಈ ಮುಖ್ಯ ಕ್ಷೇತ್ರದಲ್ಲಿ ಉತ್ಪಾದನೆಯನ್ನ ಇನ್ನಷ್ಟು ಸ್ಪರ್ಧಾತ್ಮಕಗೊಳಿಸೋದು ಇದರ ಉದ್ದೇಶ. ಇದಲ್ಲದೆ ರೇರ್ ಅರ್ತ್ ಮಿನರಲ್ಸ್ ಕಾರಿಡಾರ್ಗಳನ್ನ ಅಭಿವೃದ್ಧಿಪಡಿಸೋದು ಕೂಡ ಒಂದು ಮಹತ್ವದ ಹೆಜ್ಜೆ. ಪ್ರಮುಖ ಸಂಪನ್ಮೂಲಗಳನ್ನ ನಮ್ಮಲ್ಲೇ ಉಳಿಸಿಕೊಳ್ಳೋಕೆ, ಆಮದಿನ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋಕೆ ಈ ಕ್ರಮ ಕೈಗೊಂಡಿದ್ದಾರೆ. ಇದು ಅತ್ಯಾಧುನಿಕ ಉತ್ಪಾದನೆ ಮತ್ತು ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆ ತರಲು ಸಹಾಯ ಮಾಡುತ್ತೆ. ಈ ಎಲ್ಲಾ ಕ್ಷೇತ್ರವಾರು ಬಜೆಟ್ ಹಂಚಿಕೆಗಳು ಒಟ್ಟಾಗಿ ನೋಡಿದರೆ, ಭಾರತದ ಆರ್ಥಿಕ ಬೆಳವಣಿಗೆಗೆ, ನಮ್ಮ ದೇಶದ ಸಾಮರ್ಥ್ಯಗಳನ್ನ ಹೆಚ್ಚಿಸೋಕೆ, ಜೊತೆಗೆ ನಮ್ಮ ಜನರ ಜೀವನ ಮಟ್ಟವನ್ನ ಸುಧಾರಿಸೋಕೆ ಸಹಾಯ ಮಾಡುತ್ತೆ. ಖಂಡಿತ, 2026ರಿಂದ 27ರ ಕೇಂದ್ರ ಬಜೆಟ್ ಬಗ್ಗೆ ಇಲ್ಲಿದೆ ಇನ್ನಷ್ಟು ಮಾಹಿತಿ. ಸಾಂಪ್ರದಾಯಿಕ ಕ್ಷೇತ್ರಗಳ ಜೊತೆಗೆ 2026ರಿಂದ 27ರ ಕೇಂದ್ರ ಬಜೆಟ್ ಭಾರತದ ಮುಂದಿನ ಬೆಳವಣಿಗೆ ಮತ್ತು ಜನರ ಉತ್ತಮ ಜೀವನಕ್ಕೆ ಅತ್ಯಗತ್ಯವಾದ ಹೊಸ ಕ್ಷೇತ್ರಗಳಿಗೂ ಗಮನಹರಿಸಿದೆ. ಆರೋಗ್ಯ ಮತ್ತು ಸಂಶೋಧನಾ ಕ್ಷೇತ್ರಕ್ಕೆ ಈ ಬಾರಿ ವಿಶೇಷ ಗಮನ ಸಿಕ್ಕಿದೆ. ಮಾನಸಿಕ ಆರೋಗ್ಯ ಸೇವೆಗಳಿಗಾಗಿ ನಿಮ್ಹಾನ್ಸ್ನಂತಹ ಸಂಸ್ಥೆಗಳಿಗೆ ಹಣ ಮೀಸಲಿಡಲಾಗಿದೆ. ಇದು ಸಮಗ್ರ ಸಾರ್ವಜನಿಕ ಆರೋಗ್ಯದ ಬಗ್ಗೆ ಹೆಚ್ಚುತ್ತಿರುವ ಕಾಳಜಿಯನ್ನು ತೋರಿಸುತ್ತೆ. ಇನ್ನು ನಮ್ಮ ಹೆಮ್ಮೆಯ ಇಸ್ರೋ ಬಜೆಟ್ ಹಂಚಿಕೆಯಲ್ಲೂ ಹೆಚ್ಚಳ ಕಂಡಿದೆ. ಬಾಹ್ಯಾಕಾಶ ಸಂಶೋಧನೆ, ಉಪಗ್ರಹ ತಂತ್ರಜ್ಞಾನ ಮತ್ತು ವೈಜ್ಞಾನಿಕ ಸಂಶೋಧನೆಗಳಿಗೆ ಮತ್ತಷ್ಟು ಹೂಡಿಕೆ ಮಾಡಲಾಗುತ್ತೆ ಅನ್ನೋದಕ್ಕೆ ಇದು ಸಂಕೇತ. ರಾಷ್ಟ್ರದ ಅಭಿವೃದ್ಧಿ ಮತ್ತು ಜಾಗತಿಕ ಸ್ಪರ್ಧಾತ್ಮಕತೆಗೆ ಇವೆಲ್ಲವೂ ಬಹಳ ಮುಖ್ಯ ಅಲ್ಲವೇ? ವೈದ್ಯಕೀಯ ಪ್ರವಾಸೋದ್ಯಮದಂತಹ ಹೊಸ ಕ್ಷೇತ್ರಗಳನ್ನು ಬಜೆಟ್ ಎತ್ತಿ ತೋರಿಸಿದೆ. ವಿಶೇಷ ವೈದ್ಯಕೀಯ ಚಿಕಿತ್ಸೆಗಳು ಮತ್ತು ವೆಲ್ನೆಸ್ ಸೇವೆಗಳಿಗೆ ಭಾರತವನ್ನು ಜಾಗತಿಕ ಹಬ್ ಆಗಿ ರೂಪಿಸುವ ಗುರಿ ಇದರಲ್ಲಿದೆ. ಈ ಹೂಡಿಕೆಗಳು ಭಾರತದ ಆರೋಗ್ಯ ಕ್ಷೇತ್ರದ ಪರಿಣತಿಯನ್ನು ಬಳಸಿಕೊಂಡು ಅಂತಾರಾಷ್ಟ್ರೀಯ ರೋಗಿಗಳನ್ನು ಆಕರ್ಷಿಸಲು ಮತ್ತು ಆ ಮೂಲಕ ಆರ್ಥಿಕ ಬೆಳವಣಿಗೆ ಹಾಗೂ ನಮ್ಮ ಸಾಫ್ಟ್ ಪವರ್ಗೆ ಕೊಡುಗೆ ನೀಡಲು ಸಹಾಯಕವಾಗಲಿವೆ. ಈ ಬಜೆಟ್ನ ಒಂದು ಪ್ರಮುಖ ಆರ್ಥಿಕ ಮತ್ತು ರಾಜಕೀಯ ಪರಿಣಾಮ ಅಂದ್ರೆ ಹೊಸ ಆದಾಯ ತೆರಿಗೆ ಕಾಯ್ದೆ 2025ರ ಪರಿಚಯ. ಇದೊಂದು ದೊಡ್ಡ ತೆರಿಗೆ ಸುಧಾರಣೆಯಾಗಿದ್ದು, 2026ರ ಏಪ್ರಿಲ್ನಿಂದ ಜಾರಿಗೆ ಬರಲಿದೆ. ವ್ಯಕ್ತಿಗಳು ಮತ್ತು ವ್ಯಾಪಾರಗಳು ಈ ಹೊಸ ತೆರಿಗೆ ವ್ಯವಸ್ಥೆಯನ್ನು ಅರ್ಥಮಾಡಿಕೊಳ್ಳಲು ಮತ್ತು ಸಿದ್ಧರಾಗಲು ಹಲವು ತಿಂಗಳ ಕಾಲಾವಕಾಶ ಸಿಗುತ್ತೆ. ಇದರಿಂದ ಸುಗಮ ಪರಿವರ್ತನೆಗೆ ಅನುಕೂಲವಾಗಲಿದೆ. ಮಹಿಳಾ ಸಬಲೀಕರಣಕ್ಕೆ ಬಜೆಟ್ನಲ್ಲಿ ನೀಡಿದ ಒತ್ತು ಮತ್ತು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಸತತ 9ನೇ ಬಜೆಟ್ ಮಂಡನೆ ಸರ್ಕಾರದ ನೀತಿ ಆದ್ಯತೆಗಳನ್ನು ತೋರಿಸುವುದಲ್ಲದೆ, ಆರ್ಥಿಕ ನಾಯಕತ್ವದಲ್ಲಿನ ನಿರಂತರತೆಯನ್ನೂ ಸೂಚಿಸುತ್ತೆ. ಈ ನಿರಂತರತೆಯಿಂದ ಮುಂದಿನ ವರ್ಷಗಳಲ್ಲಿ ಭಾರತದ ಆರ್ಥಿಕತೆಗೆ ಸ್ಥಿರತೆ ಮತ್ತು ಸ್ಪಷ್ಟ ದಿಕ್ಕು ಸಿಗುವ ನಿರೀಕ್ಷೆಯಿದೆ. ಇನ್ನು ಬಜೆಟ್ನಲ್ಲಿ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ STT ಬಗ್ಗೆನೂ ಕೆಲವು ಕ್ರಮಗಳನ್ನು ಸೇರಿಸಲಾಗಿದೆ. ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ F ಮತ್ತು O ಮೇಲಿನ STTಯನ್ನು ಹಿಂದೆ ಇದ್ದ 0.02 ಶೇಕಡಾನಿಂದ 0.05 ಶೇಕಡಾಗೆ ಏರಿಸಲು ಪ್ರಸ್ತಾಪಿಸಲಾಗಿದೆ. ಇದು ಬಜೆಟ್ ದಿನದಂದು ಮಾರುಕಟ್ಟೆ ಪ್ರತಿಕ್ರಿಯೆಗಳ ಮೇಲೆ ಪ್ರಭಾವ ಬೀರಿತ್ತು. ಈ ಎಲ್ಲಾ ಸುಧಾರಣೆಗಳು ಒಟ್ಟಾಗಿ ಬಲಿಷ್ಠ ಆರ್ಥಿಕ ವಾತಾವರಣವನ್ನು ಸೃಷ್ಟಿಸಲು, ನಾವೀನ್ಯತೆಯನ್ನು ಉತ್ತೇಜಿಸಲು ಮತ್ತು ದೇಶಾದ್ಯಂತ ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಯನ್ನು ಉತ್ತೇಜಿಸಲು ಉದ್ದೇಶಿಸಿವೆ. ಕೇಂದ್ರ ಬಜೆಟ್ ಮಂಡನೆ ಯಾವಾಗಲೂ ನಮ್ಮ ದೇಶದ ಅತಿ ಹೆಚ್ಚು ಗಮನ ಸೆಳೆಯುವ ಆರ್ಥಿಕ ಘಟನೆಗಳಲ್ಲಿ ಒಂದು. ಇದು ಸಾಮಾನ್ಯ ಜನರಿಂದ, ವ್ಯಾಪಾರ ಸಂಸ್ಥೆಗಳಿಂದ, ಹೂಡಿಕೆದಾರರಿಂದ ಮತ್ತು ಹಣಕಾಸು ಮಾರುಕಟ್ಟೆಗಳಿಂದ ತುಂಬಾ ಗಮನ ಸೆಳೆಯುತ್ತೆ. ಇದು ಸರ್ಕಾರದ ಒಂದು ಬ್ಲೂಪ್ರಿಂಟ್ ಇದ್ದಂತೆ. ಮುಂಬರುವ ಆರ್ಥಿಕ ವರ್ಷಕ್ಕೆ ಏನೆಲ್ಲಾ ಖರ್ಚು ಮಾಡ್ತಾರೆ, ಯಾವೆಲ್ಲಾ ತೆರಿಗೆ ಪ್ರಸ್ತಾವನೆಗಳಿರುತ್ತೆ, ಯಾವ ನೀತಿಗಳಿಗೆ ಆದ್ಯತೆ ಕೊಡ್ತಾರೆ ಅನ್ನೋದನ್ನು ಇದು ವಿವರಿಸುತ್ತೆ. ಹಾಗಾಗಿ ಇದು ಎಲ್ಲಾ ಕ್ಷೇತ್ರಗಳಲ್ಲಿನ ಹೂಡಿಕೆ ನಿರ್ಧಾರಗಳು ಮತ್ತು ಆರ್ಥಿಕ ಯೋಜನೆಗಳನ್ನು ನೇರವಾಗಿ ರೂಪಿಸುತ್ತೆ.
ಬಜೆಟ್ ಪ್ರಕ್ರಿಯೆಗೆ ಸಂಸತ್ತು ನಿಗದಿಪಡಿಸಿರುವ ಸಮಯ ಬಹಳ ಮುಖ್ಯ. ಸಂಸತ್ತಿನ ಬಜೆಟ್ ಅಧಿವೇಶನ ಜನವರಿ 28ರಂದು ಪ್ರಾರಂಭವಾಗಿ 2026ರ ಏಪ್ರಿಲ್ 2ರಂದು ಮುಕ್ತಾಯವಾಗಲಿದೆ. ಇದರಲ್ಲಿ ಫೆಬ್ರವರಿ 13ರಿಂದ ಮಾರ್ಚ್ 9ರವರೆಗೆ ವಿರಾಮವೂ ಇರುತ್ತೆ. ಈ ವಿಸ್ತೃತ ಕಾಲಾವಧಿಯನ್ನು ವಿಶೇಷವಾಗಿ ನಿಗದಿಪಡಿಸಲಾಗಿದೆ. ಯಾಕಂದ್ರೆ ಏಪ್ರಿಲ್ 1ರಂದು ಹೊಸ ಆರ್ಥಿಕ ವರ್ಷ ಅಧಿಕೃತವಾಗಿ ಪ್ರಾರಂಭವಾಗುವ ಮೊದಲು ಎಲ್ಲಾ ಬಜೆಟ್ ಪ್ರಸ್ತಾವನೆಗಳನ್ನು ಸಂಸತ್ತು ಸಂಪೂರ್ಣವಾಗಿ ಚರ್ಚಿಸಲು, ಅನುಮೋದಿಸಲು ಮತ್ತು ಜಾರಿಗೆ ತರಲು ಸಾಕಷ್ಟು ಸಮಯ ಸಿಗಬೇಕು ಅನ್ನೋದು ಇದರ ಉದ್ದೇಶ. ಈ ಮುಂಚಿತವಾಗಿ ಮಾಡಿಕೊಂಡ ವ್ಯವಸ್ಥೆಯನ್ನು 2017ರಲ್ಲಿ ಫೆಬ್ರವರಿ 1ರಂದು ಬಜೆಟ್ ಮಂಡಿಸುವ ಪದ್ಧತಿ ಶುರುವಾದಾಗ ಜಾರಿಗೆ ತರಲಾಯಿತು. ಹಣಕಾಸು ವರ್ಷದ ಆರಂಭದಲ್ಲೇ ನಿಧಿಗಳು ಮತ್ತು ಯೋಜನೆಗಳು ವಿಳಂಬವಿಲ್ಲದೆ ಪ್ರಾರಂಭವಾಗುವುದನ್ನ ಖಚಿತಪಡಿಸಿಕೊಳ್ಳುವುದು ಇದರ ಮುಖ್ಯ ಉದ್ದೇಶ. ಸಾಮಾನ್ಯವಾಗಿ ಪ್ರಕ್ರಿಯೆಗಳಲ್ಲಿ ಕೆಲ ಕಷ್ಟಗಳಿದ್ದರೂ, ಭಾನುವಾರ ಬಜೆಟ್ ಮಂಡಿಸಲು ಸರ್ಕಾರ ನಿರ್ಧರಿಸಿದ್ದು ಇದೊಂದು ಪ್ರಮುಖ ಹೊಸ ಹೆಜ್ಜೆಯಾಗಿತ್ತು. ಪ್ರಮುಖ ಹಣಕಾಸು ಪ್ರಕ್ರಿಯೆಗಳನ್ನು ಸಮಯಕ್ಕೆ ಸರಿಯಾಗಿ ಶುರು ಮಾಡಲು ವಾರಾಂತ್ಯದಲ್ಲೂ ಸಂಸತ್ತನ್ನು ಸೇರಿಸಲು ಸರ್ಕಾರಕ್ಕೆ ಸಾಧ್ಯವಿದೆ, ಹಾಗೆ ಮಾಡುವ ಇಚ್ಛೆಯೂ ಇದೆ ಅನ್ನೋದನ್ನು ಇದು ತೋರಿಸಿಕೊಡ್ತು. ಒಂದು ವೇಳೆ ಸಾಂಪ್ರದಾಯಿಕವಾಗಿ ಫೆಬ್ರವರಿ 1ರ ದಿನಾಂಕ ಮತ್ತೆ ವಾರಾಂತ್ಯದಲ್ಲಿ ಬಂದರೆ, ಈ ಹೆಜ್ಜೆ ಭವಿಷ್ಯದಲ್ಲಿ ಬಜೆಟ್ ಮಂಡನೆಗಳಿಗೆ ಒಂದು ಹೊಸ ಪದ್ಧತಿಯಾಗಬಹುದು. ಯಾಕಂದ್ರೆ ಇದು ಸಾಂಪ್ರದಾಯಿಕ ವೇಳಾಪಟ್ಟಿಯ ರೂಢಿಗಳನ್ನು ಬದಿಗಿಟ್ಟು, ದಕ್ಷತೆ ಮತ್ತು ಆರ್ಥಿಕ ಸಿದ್ಧತೆಗೆ ಆದ್ಯತೆ ಕೊಡುತ್ತೆ. ಆರ್ಥಿಕ ಶಿಸ್ತು, ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಕಲ್ಯಾಣದಂತಹ ಎಲ್ಲಾ ಅಂಶಗಳನ್ನು ಒಳಗೊಂಡಿರುವ ಈ ಬಜೆಟ್ನ ಸಮಗ್ರ ನೋಟ, ನಮ್ಮ ದೇಶದ ದೀರ್ಘಕಾಲೀನ ಅಭಿವೃದ್ಧಿಗೆ ಸರ್ಕಾರದ ನಿರಂತರ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತೆ.